ಪ್ರಸ್ತುತ ದಕ್ಷಿಣ ಪ್ರದೇಶ ಬೃಹತ್ ಎಲ್ಪಿಜಿ ಸಾರಿಗೆ ಮಾಲೀಕರ ಸಂಘಕ್ಕೆ ಸಂಯೋಜಿತವಾಗಿರುವ ಬೃಹತ್ ಎಲ್ಪಿಜಿ ಸಾಗಣೆದಾರರು ನಡೆಸುತ್ತಿರುವ ಮುಷ್ಕರದಿಂದ ಎಲ್ಪಿಜಿ ಸರಬರಾಜಿನಲ್ಲಿ ಯಾವುದೇ ಅಡಚಣೆ ಉಂಟಾಗದು ಎಂದು ತೈಲ ಮಾರುಕಟ್ಟೆ ಕಂಪನಿಗಳು ಎಎಂಸಿ ಗ್ರಾಹಕರಿಗೆ ಭರವಸೆ ನೀಡಿದೆ. ಈ ವಿಚಾರವಾಗಿ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗದಂತೆ ಒಎಂಸಿ ಮನವಿ ಮಾಡಿದೆ. ಪ್ರಸ್ತುತ ಒಎಂಸಿಗಳು ತಮ್ಮ ಸ್ಥಾವರಗಳಲ್ಲಿ ಬೃಹತ್ ಎಲ್ಪಿಜಿ ಸಂಗ್ರಹಗಳನ್ನು ಹೊಂದಿದ್ದು, ಎಲ್ಪಿಜಿ ವಿತರಕರು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ ಎಂದು ಒಎಂಸಿ ಸ್ಪಷ್ಟಪಡಿಸಿದೆ. ಇತ್ತೀಚಿನ ಸಾರಿಗೆ ಟೆಂಡರ್ ಅನ್ನು ಎಲ್ಲಾ ಪ್ರದೇಶಗಳ ಸಾಗಣೆದಾರರೊಂದಿಗೆ ವಿಸ್ತೃತ ಮಾತುಕತೆ ಬಳಿಕ ಅಂತಿಮಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗಣೆದಾರರು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಅವುಗಳನ್ನು ಪರಿಹರಿಸಲು ಸ್ಪಷ್ಟೀಕರಣಗಳನ್ನು ನೀಡಲಾಗಿದೆ. ಚೆನ್ನೈ, ದೆಹಲಿ, ಮುಂಬೈ, ಕೋಲ್ಕತ್ತಾ ಮತ್ತು ಗುವಾಹಟಿಗಳಲ್ಲಿ ನಡೆದ ಬಿಡ್ ಪೂರ್ವ ಸಭೆಗಳ ಮೂಲಕ ಸಾಗಣೆದಾರರ ಪ್ರತಿಕ್ರಿಯೆ ಸೇರಿಸಲಾಗಿದೆ. ಟೆಂಡರ್ ನಿಯಮಗಳನ್ನು ವಿವಿಧ ಸರ್ಕಾರಿ ಮಾರ್ಗಸೂಚಿಗಳನ್ನು ಅನುಸರಿಸಿ ಪಾರದರ್ಶಕವಾಗಿ ತಯಾರಿಸಲಾಗಿದೆ. ಈ ಷರತ್ತುಗಳು ಪಿಇಎಸ್ಒ, ಪಿಎನ್ಆರ್ಬಿ ಮತ್ತು ಒಐಎಸ್ಸಿಯಂತಹ ಶಾಸನಬದ್ಧ ಸಂಸ್ಥೆಗಳು ನಿಗದಿಪಡಿಸಿದ ಮಾರ್ಗಸೂಚಿಗಳೊಂದಿಗೆ ಹೊಂದಿಕೆಯಾಗುತ್ತವೆ. ಆ ಮೂಲಕ ಸಾರ್ವಜನಿಕ ಸುರಕ್ಷತೆಗೆ ಒತ್ತು ನೀಡಲಾಗಿದೆ ಎಂದು ಎಎಂಸಿ ತಿಳಿಸಿದೆ.